ಸದ್ದ ಸದ್ದ ಸದ್ದ. ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನು ಅಲ್ಲಗೆಳೆಯುತ್ತಿರುವ ಹಸ್ತಿನಾವತಿಯ ಅಧಮ ಮರಳುಗಳೇ, ಸದ್ದ. ಏನೇ ವೃಕ್ಷ ಬಗೆಯುವ ಕುಹಕ ಕಂಟಕದ ಕರ್ಕಶ ಕೇಕೆ, ಏನೇ ಪ್ರಳಯ ಅಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ತಾಂಡವ. ಅಖಂಡ ಅಖಂಡ ಭರತ ಖಂಡಕ್ಕೆ ಕುಹಕ ಕುಚ್ಚಕ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ, ವಿದ್ಯೆ ವಿಷಾಧಾರ ಈ ಸೌಬಲ ರಾಜ ಶಕುನಿಯೊಡನೆ, ಈ ಸೌಬಲ ರಾಜ ಶಕುನಿಯೊಡನೆ ನಿಮಗಳೆಲ್ಲ ರಸ ರಸ ಸಲಾಟ. ಇದೇ ಇದೇ ರುದ್ರಭೂಮಿ, ಸಮಸ್ತ ಜೀವರಾಶಿಗಳ ಸ್ವತಂತ್ರ ಭೂಮಿ. ನದ್ಯ ನನ್ನೋದರರನ್ನು ಹೂತಿಟ್ಟ ಶ್ವೇತ ಭೂಮಿಯಲ್ಲಿ ದರ್ಶಿಸಿ ಮೃತ್ಯುಗೆ ತುತ್ತಾದ ನನ್ನ ಸಹೋದರರೇ, ನನ್ನ ದಿನನಿತ್ಯದ ಶ್ರದ್ಧಾಂಜಲಿಯನ್ನು ಸ್ವೀಕರಿಸಿ ನನ್ನನ್ನು ಆಶೀರ್ವದಿಸಿ. ಮತಗತವನ ವಿರೋಧ ಸರ್ವ ಶಾಂತವಾಗಿ ಅಸಂಭವ. ಈ ಶಕುನಿಯ ರೋಷ ದ್ವೇಷದ ಕಾಲಾಕೂಟವೇ ಸೇಡು ಸೇಡು ಸೇಡು. ಓ ನನ್ನ ಗಾಂಧಾರ ವಂಶದ ನಿರ್ಮೂಲನ ಕಾರಣಕರ್ತ ದುರ್ಜಾತ ದುರುಳ ದುರ್ಯೋಧನನೇ, ಕೇಳು. ಅಂದು ನಾವು ನಿರಪರಾಧಿಗಳು. ಗಾಂಧಾರ ವಂಶೋದ್ಧಾರಕರಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಕಟು ಚಿತ್ರ ಹಿಂಸೆಯನ್ನು ನೆನೆಸ್ಕೊಂಡರೆ ಬಾ ನನ್ನ ಗುಂಡಿಗೆ ನಡುಗುತ್ತಿರುವುದು, ಕೈ ಕಾಲುಗಳು ಕಂಪಿಸುತ್ತಿರುವವು. ಸುಯೋಧನ, ಅಂದು ನೀನು ನೀಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದು ಹೊಳಲೆ ನೀರು, ಅದನ್ನು ನನ್ನ ಸಹೋದರರೆಲ್ಲರೂ ನನಗೆ ಕೊಟ್ಟು ನನ್ನ ಶ್ವಾಸದಲ್ಲಿ ಉಸಿರು ಬತ್ತದ ಹಾಗೆ ಮಾಡಿ ನಿನ್ನ ಮೇಲಿರುವ ಛಲ ತೀರಿಸಲೆಂದೇ ನನ್ನೊಬ್ಬರನ್ನೇ ಉಳಿಸಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸೋದರ ಸುಯೋಧನ.
ಒಬ್ಬೊಬ್ಬರಾಗಿ ಹತರಾದರು. ಆ ದಾರುಣ ದೃಶ್ಯ, ಆ ದಾರುಣ ದೃಶ್ಯ ನನ್ನ ಸೃಷ್ಟಿಯ ಪಟದಿಂದಿಳಿಯದೆ ಉಳಿದು ಅಂದಿನ ನನ್ನ ಸತ್ವಗೆ ಇಂದಿಗೂ ಕಠೋರವಾಗಿದೆ. ಕೋಟಿ ಕಟಾರಿಗಳು ಒಂದೇ ಬಾರಿಗೆ ಬಂದು ನನ್ನ ಕರುಳಲ್ಲಿಯೇ ಕತ್ತರಿಸಿದಂತಾಗಿದೆ. ನಿನ್ನ ನಿರಂತರ ಅಗ್ನಿ ದಿಸೆಯಲ್ಲಿ ನೊಂದು ಬೆಂದು ಕುಂದು ಕೃಶವಾಗಿರುವ ನನ್ನ ದೇಹವನ್ನು ಅಣು ಅಣುವಾಗಿ ಛಿದ್ರಿಸಿ ನೋಡಿದರು. ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಮುಯ್ಯಿಗೆ ಮುಯ್ಯಿ ಎಂಬ ಮಾತ್ಸರ್ಯದ ವಾಕ್ಯಗಳ ಹೊರತಾಗಿ ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ ಸುಯೋಧನ. ದುರ್ಯೋಧನ, ದುರ್ಯೋಧನ, ದುರ್ಯೋಧನ! ದುರ್ವಿಧಿಯ ಸೊಕ್ಕಿನಿಂದ ದುರ್ದೂತನಾಗಿ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ, ಕೇಳು. ನೀನು ಕೂಡ ನಿನ್ನಂತೆಯೇ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ರಾಜರನ್ನು ಓಲೈಸಿಕೊಂಡು ಹಸ್ತಿನಾವತಿಯ ರತ್ನ ಸಿಂಹಾಸನದ ಮೇಲೆ ಕುಳಿತು <laughs> ಸಾಮ್ರಾಟನಂತೆ ಮೆರೆಯಬಹುದಾಗಿತ್ತು. ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಕದಡಿ ಹೋದವು ಸುಯೋಧನ, ಕೇಳುವೆ. ಹಿರಿಯರ ಮಾತಿನಂತೆ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಸಿ ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು. ಮೋಸಗಾರರನ್ನು ಮೋಸದಿಂದಲೇ ಸರ್ವನಾಶ ಮಾಡಬೇಕೆಂಬುದನ್ನು ಅರಿತು ಇನ್ನು ಮುಂದೆ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ನಿನ್ನ ವಂಶವನ್ನೇ ಸರ್ವನಾಶ ಮಾಡುವೆನು. ಅಲ್ಲಿಯವರೆಗೂ ಈ ಸೌಬಲ ರಾಜ ಶಕುನಿಗೆ ಎಲ್ಲಿಯ ಮನಃಶಾಂತಿ, ಇನ್ನೆಲ್ಲಿ ವಿಶ್ರಾಂತಿ, ಇನ್ನೆಲ್ಲಿ ಆಸಕ್ತಿ? ಅಳಬೇಡಿ, ಅಳಬೇಡಿರಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ. ಹಸ್ತಿನಾವತಿಯ ರತ್ನ ಸಿಂಹಾಸನ, ಹಸ್ತಿನಾವತಿಯ ರತ್ನ ಸಿಂಹಾಸನ ರಕ್ತದ ಕೋಡಿಯಲ್ಲಿ ಮುಳುಗಿಸುವೆ.
ರಕ್ತದ ಕೋಡಿಯಲ್ಲಿ ಮುಳುಗಿಸುವೆ. ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ. ಕೌರವ ವಂಶವ ನಾಶ ಮಾಡುವೆ, ಕೌರವ ವಂಶವ ನಾಶ ಮಾಡುವೆ. ರಕ್ತದ ಸೇಡು ಬಿಡಲಾರೆ, ರಕ್ತದ ಸೇಡು ಬಿಡಲಾರೆ. ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ, ಅಳಬೇಡಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ಹಿರಿಯರ ಮಾತಿನಂತೆ ಹಿರಿಯರ ಮಾತಿನಂತೆ ನಿನ್ನೊಡನೆ ಸೇರಿ ಆ ಕೌರವ ವಂಶವನ್ನು ನಾಶ ಮಾಡಿ ಅಲ್ಲಿವರೆಗೂ ಈ ಸೌಬಲ ರಾಜ್ಯ ಶಕನಿಗೆ ಎಲ್ಲಿಯ ಮನಃಶಾಂತಿ, ಇನ್ನೆಲ್ಲಿ ವಿಶ್ರಾಂತಿ, ಇನ್ನೆಲ್ಲಿ ಇದು? ಹೇ? ಯಾರಿಗೆ ಮಾವ? ನಿನಗೆ ಕೌರವೇಶ್ವರ, ನಿನಗೆ ಆ ನೀನು ಮಾಡಿದ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಈ ದಿನ ಆಸ್ಥಾನಕ್ಕೆ ಬರುವರೆಂದು ಈ ದಿನ ದೂತನ ಸಮಾಚಾರವನ್ನು ತಿಳಿಸಿರಬೇಕಲ್ಲವೇ? ಸುಯೋಧನ, ನೀನು ಇನ್ನು ರಾಜ್ಯಸಭೆಗೆ ನಡೆ, ನಾ ಬರುವೆನು. ಹಾ, ನಡೆ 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 <laughs> ನಡೆ ಕೌರವೇಶ್ವರ ನಡೆ. ಆರೈಸುವ ಆತ್ಮೀಯರನ್ನು ಅಂಧಕಾರದ ಅಡವಿಯಲ್ಲಿಟ್ಟು ಆತ್ಮವಿಶ್ವಾಸವನ್ನು ಮರೆತು ಅರಾಜಕತೆಯ ಆಳ್ವಿಕೆಯ ಅಂತ್ಯದಲ್ಲಿ ಆಳುತ್ತಿರುವ ಅರಸನೇ ನಡೆ. ಗುರುಕುಲದ ಕೀಟವೇ ನಡೆ. ಅಧಿಕಾರ ಇನ್ನೆಲ್ಲಿದೆಯೋ ಅಧಿಕಾರ ದುರ್ಯೋಧನ, ಇನ್ನೆಲ್ಲಿದೆಯೋ ಅಧಿಕಾರ? ಅಧಿಕಾರ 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 ಮದದಿಂದ ಕೊಬ್ಬಿ ಮರೆಯುವೆ. ಆ ಭೀಮನಿಗೆ ತಲೆಯ ಕೊಟ್ಟು ನಾನು ನೋಡುವೆ, ಈಚ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮರೆಯುವೆ. ಆ ಭೀಮನಿಗೆ ತಲೆಯ ಕೊಟ್ಟು ನಾನು ನೋಡುವೆ, ಈಚ ನಾನು ನೋಡುವೆ, ಮೂಡ ನಾನು ನೋಡುವೆ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ ಸುಯೋಧನ, <laughs> ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಮಾಡುವುದೇ ನನ್ನ ಮನದಲ್ಲಿ. <laughs> ಸುಯೋಧನ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಮಾಡುವುದೇ ನನ್ನ ಮನದಲ್ಲಿ. ಅದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು ಸುಯೋಧನ, ಅದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಹುಟ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ತಲೆ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ. ಶೂರತನದಿ ನಿಂತಿಹನು ವೀರ ಪಾರ್ಥನು ಸೇದರ, ಶೂರತನದಿ ನಿಂತಿಹನು ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣದ. ಅಯ್ಯೋ ಪಾಪ ಕರ್ಣ. ವೀರತನದಿ ನಿಂತಿಹನು ಶೂರ ಕರ್ಣನು, ಅನ್ಯಾ ವೀರತನದಿ ನಿಂತಿಹನು ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ವೀರಕರ್ಣನು. ಅದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ತಪ್ಪು. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರವಿಕುಮಾರ್ ಅಂತೇಳಿ. ನಾನು ಎಸ್ ಎಲ್ ವಿ ಮೂವಿ ಚಾನಲ್ನಿಂದ ಒಂದು ಶಕುನಿ ಪಾತ್ರ, ಒಂದು ಏಕಾಭಿನಯ ಪಾತ್ರವನ್ನು ಮಾಡಿದ್ದೇನೆ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಲಾವಿದನನ್ನು ಪ್ರೋತ್ಸಾಹ ಮಾಡಿ. Thank you.